ಹನ್ನೆರಡು ಜನ ಪ್ರಮುಖ ನಾಯಕರು ಬೆಳಗಾವಿಯಲ್ಲಿ ಸಭೆ ನಡೆಸಿದ್ದಾರೆ. ಇದು ನನಗೆ ಆಘಾತ ಉಂಟು ಮಾಡಿದೆ. ಸಭೆ ನಡೆಸಿದವರು ಅನುಭವಿಗಳು, ಪಕ್ಷವನ್ನ ಕಟ್ಟಿದವರು ಎಂದು ಮಾಜಿ ಸಚಿವ KSE ಈಶ್ವರಪ್ಪ ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಆಗಸ್ಟ್ ಹದಿನೇಳರಿಂದ ಕೂಡಲ ಸಂಗಮದ ಬಳ್ಳಾರಿಗೆ ಪಾದಯಾತ್ರೆ ಮಾಡುವುದಾಗಿ ಹೇಳಿದ್ದಾರೆ. ಆದರೆ ಅವರು ಹನ್ನೆರಡು ಜನರಿದ್ದಾರೋ ಇನ್ನೂ ಹೆಚ್ಚಿದ್ದಾರೋ ಗೊತ್ತಿಲ್ಲ. ರಾಜ್ಯ ಬಿಜೆಪಿ ಅಧ್ಯಕ್ಷರನ್ನ ಬಿಟ್ಟು ನಡೆದಿರುವ ಸಭೆ ಇದಾಗಿದ್ದು, ಈ ಪಾದಯಾತ್ರೆ ನಡೆದ್ರೆ ರಾಜ್ಯದ ಎಲ್ಲಾ ತಾಲೂಕಿನಲ್ಲೂ ಎರಡೆರಡು ಪಾರ್ಟಿಯಾಗತ್ತೆ. ವಿಜಯೇಂದ್ರರನ್ನ ಅಧ್ಯಕ್ಷರಾಗಿ ಮಾಡಿದ ನಂತರ ಈ ಬೆಳವಣಿಗೆ ಆಗಿದೆ. ವಿಜಯೇಂದ್ರ ಅಧ್ಯಕ್ಷರಾದ ನಂತರ ರಾಜ್ಯದಲ್ಲಿ ಲೋಕಸಭಾ ಇಪ್ಪತ್ತೈದು ಸ್ಥಾನ ಹದಿನೇಳಕ್ಕೆ ಕುಸಿಯಿತು. ಅದೇ ವಿಧಾನಸಭೆಯಲ್ಲಿ ಅರವತ್ತಾರಕ್ಕೆ ಕುಸಿಯಿತು. ಮೋದಿ ಹೆಸರು ಮತ್ತು ಬೆಂಬಲವಿದ್ರೂ ಈ ಪರಿಸ್ಥಿತಿ ಎದುರಾಯಿತು. ಜೆಡಿಎಸ್ ಜೊತೆ ಸಖ್ಯ ಮಾಡಿದ ನಂತರ ಇಷ್ಟ ಇಷ್ಟಾದ್ರೂ ಸ್ಥಾನ ಸಿಕ್ಕಿದೆ ಎಂದು ಈಶ್ವರಪ್ಪ ಮತ್ತೊಮ್ಮೆ ಕುಟುಕಿದ್ದಾರೆ. ಒಂದೇ ಕುಟುಂಬದ ಕೈಗೆ ಅಧಿಕಾರ ಕೊಟ್ಟಿದ್ದೇ ಇದಕ್ಕೆ ಕಾರಣ. ಪಕ್ಷದಲ್ಲಿ ಮೊದಲು ಸಾಮೂಹಿಕ ನಾಯಕತ್ವ ಇತ್ತು, ಆದ್ರೆ ಈಗ ಆ ರೀತಿಯಲ್ಲಿ ಇಲ್ಲ. ಬರೀ ಕುಟುಂಬದ ರಾಜಕಾರಣ ಕಂಡು ಬರ್ತಾ ಇದೆ. ತಮಗೆ ಬೇಕಾದವರಿಗೆ ಪಕ್ಷದಲ್ಲಿ ಸ್ಥಾನಮಾನ ನೀಡಲಾಗಿದೆ. ಬಿಜೆಪಿ ಹೈಕಮಾಂಡ್ ತಕ್ಷಣವೇ ಅಸಮಾನ ಅಸಮಾಧಾನಿತರನ್ನ ಕರೆದು ಮಾತನಾಡಬೇಕು ಎಂದು ಅವರು ಹೇಳಿದ್ರು.
ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಪ್ರಮುಖ ನಾಯಕರುಗಳು ಹನ್ನೆರಡು ಜನ ಬೆಳಗಾಂನಲ್ಲಿ ಸಭೆ ನಡೆಸಿರೋದು ಒಂದು ರೀತಿಯ ನನಗಂತೂ ಆಘಾತ ಆಗಿದೆ. ಇವರು ಹನ್ನೆರಡು ಜನ ಕೂಡ ರಾಜಕಾರಣದಲ್ಲಿ ಸಾಕಷ್ಟು ಅನುಭವಿಗಳು, ಜೊತೆಗೆ ಪಕ್ಷವನ್ನು ಕಟ್ಟಿರೋರು. ಅವರು ಏನೇನು ನೋವುಗಳನ್ನು ಅನುಭವಿಸಿದ್ದಾರೆ ಅದನ್ನಿನ್ನೂ ಬಹಿರಂಗವಾಗಿ ಅವ್ರು ಹೇಳ್ತಾ ಇಲ್ಲ. ಆದರೆ ನಾವೊಂದು ಪಾದಯಾತ್ರೆ ಮಾಡ್ತೀವಿ ಕೂಡಲ ಸಂಗಮದಿಂದ ಬಳ್ಳಾರಿ ತನಕ ಅನ್ನೋಂಥ ಮಾತನ್ನು ಹೇಳಿದ್ದಾರೆ, ಹದಿನೇಳನೇ ತಾರೀಕಿನಿಂದ ಮಾಡ್ತೀವಿ ಅಂತ. ನಾನು ಕೇಂದ್ರದ ನಾಯಕರಿಗೆ ನಾನು ಮನವಿ ಮಾಡ್ತೇನೆ, ಈ ರೀತಿ ಹನ್ನೆರಡು ಜನ ಮಾತ್ರ ಇದ್ದಾರೆ ಅಂತ ನೀವು ತಾತ್ಸಾರ ಮಾಡಿದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿ ಪಕ್ಷ ಉಳಿಬೇಕು, ಪಕ್ಷ ಉಳಿಬೇಕು, ಬೆಳಿಬೇಕು, ಪಕ್ಷದ ಸಿದ್ಧಾಂತದ ಮುಖಾಂತರನೇ ಸಂಘಟನೆ ಆಗಬೇಕು ಅನ್ನಂತ ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ.
ಇವರು ಹನ್ನೆರಡು ಜನ ಒಂದು ಮೇರೆ ಒಂದು ಸಭೆ ಮಾಡಿದ್ದಾರೆ. ಈಗ ಮತ್ತೆ ನಾವು ಬೆಂಗಳೂರಲ್ಲಿ ಒಂದು ಸಭೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ರಾಜ್ಯದ ಅಧ್ಯಕ್ಷರನ್ನ ಬಿಟ್ಟು ನಡೀತಾ ಇರೋಂಥ ಸಭೆಗಳು. ಪಾದಯಾತ್ರೆ ಅಕಸ್ಮಾತ್ ಆಗೇ ಬಿಟ್ಟರೆ ನಾನು ಕೇಂದ್ರ ನಾಯಕರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಪ್ರತಿ ತಾಲೂಕಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಎರಡೆರಡು ಗುಂಪಾಗುತ್ತೆ. ಯಾವ ಉದ್ದೇಶಕ್ಕೆ, ಯಾವ ಹಿಂದುತ್ವದ ವಿಚಾರಕ್ಕೆ, ಯಾವ ರಾಷ್ಟ್ರೀಯತೆ ವಿಚಾರಕ್ಕೆ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಟ್ಟಿದರೋ ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲೂ ಕೂಡ ಅನೇಕ ವರ್ಷಗಳು ಹಿರಿಯರು ತಪಸ್ಸು ಮಾಡಿ ಕಟ್ಕೊಂಡ್ಬಂದಿರೋಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಅದೇ ವಿಚಾರ, ಅದೇ ಸಿದ್ಧಾಂತವನ್ನು ನಂಬಿ ಲಕ್ಷಾಂತರ ಜನ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ರು ಕೂಡ ಇದರಲ್ಲಿ ಬಹಳ ಜನಕ್ಕೆ ನೋವಿದೆ. ಚುನಾವಣೆ, ಲೋಕಸಭೆ ಚುನಾವಣೆ, ರಾಜ್ಯದ ಅಧ್ಯಕ್ಷರನ್ನ ವಿಜೇಂದ್ರ ಅವ್ರನ್ನ ಮಾಡಿದ ನಂತರ ಎಲ್ಲರ ಮನಸ್ಸಿನಲ್ಲೂ ಕೂಡ ಆಶ್ಚರ್ಯ. yadiyurappa ನವ್ರ ಮಗ ಅನ್ನಂತ ಒಂದೇ ಕಾರಣಕ್ಕೆ ಒಂದೇ ಕುಟುಂಬದ ಕೈಯಲ್ಲಿ ಪಕ್ಷ ಕೊಟ್ಟರೆ ಎಷ್ಟು ಮಟ್ಟಿಗೆ ಸರಿ? ಇದು ಇಡೀ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಲ್ಲಿ ಗೊಂದಲ ಶುರುವಾಯಿತು. ಪರಿಣಾಮ ಏನು? ಲೋಕಸಭೆ ಚುನಾವಣೆಯಲ್ಲಿ ಇಪ್ಪತ್ತೈದು ಸೀಟ್ ಇದ್ದವರು ನಾವು ಹದಿನೇಳಕ್ಕೆ ಇಳಿದ್ವಿ. ವಿಧಾನಸಭೆಯಲ್ಲಿ ನಾವು ಅರವತ್ತಾರಕ್ಕೆ ಇಳಿದಾಯ್ತಾಗ. ಅಂದ್ರೆ ಮೋದಿಯವರು ಇದ್ದು ಸಂಘಟನೆ ಮಜಬೂತಾಗಿದ್ದಾಗ ಇಪ್ಪತ್ತೈದು ಸೀಟ್ ಗೆದ್ವಿ. ಇದು ಇಡೀ ರಾಜ್ಯದ ಕಾರ್ಯಕರ್ತರು ಸಂತೋಷದಿಂದ ಹೇಳ್ತಾ ಇದ್ದಂಥ ಮಾತು. ಅದೇ ರೀತಿ ಸಂಘಟನೆ ಮುಳಿದಿದ್ರೆ, ಮುಂದುವರೆದಿದ್ರೆ ಇಪ್ಪತ್ತೆಂಟು ಸೀಟ್ ನಾವು ಗೆಲ್ತಿದ್ವಿ. ಹೊಂದಾಣಿಕೆ ಇಲ್ದಿದ್ದಿದ್ರೆ, ಹೊಂದಾಣಿಕೆ ಇದ್ರೂ ಕೂಡ ಇಪ್ಪತ್ತೆಂಟು ಗೆಲ್ಲಕ್ಕೇನು ಕಷ್ಟ ಆಗ್ತಿರ್ಲಿಲ್ಲ. ಈಗ ಮೋದಿ ಇದ್ದು ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಅಕಸ್ಮಾತ್ ಇಲ್ಲೇ ಇದ್ದಿದ್ರೆ ಇನ್ನೇನಾಗ್ತಿತ್ತು, ಇನ್ನೆಷ್ಟು ಕುಸಿತಾ ಇತ್ತು. ಇದನ್ನು ಕೇಂದ್ರ ನಾಯಕರು ಗಮನಿಸಬೇಕು.
ವಿಧಾನಸಭೆ ಚುನಾವಣೆ ಉಳಿದಂಥ ಚುನಾವಣೆಗಳಲ್ಲಿ ಬರೀ ಮೋದಿಯವರ ಹೆಸರು ನಡಿಲಿಕ್ಕಿಲ್ಲ. ಲೋಕಸಭೆಯೇ ಮೋದಿ ಇದ್ದು ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಇದ್ದು ಈ ಸ್ಥಿತಿ. ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಇಲ್ಲ ಅಂದರೆ ಇನ್ನೂ ಕಡಿಮೆ ಆಗ್ತಿತ್ತು ನಮ್ಮ ಸೀಟು. ಇದನ್ನ ಕೇಂದ್ರ ನಾಯಕರು ಗಮನಿಸಬೇಕು. ಮೋದಿ ಹೆಸರು ನಿಜಕ್ಕೂ ನಮ್ಮೆಲ್ಲರೂ ಕೂಡ ದೊಡ್ಡ ಆಸ್ತಿ. ವಿಶ್ವನಾಯಕ, ಎಲ್ಲ ಧರ್ಮದವರನ್ನು ಕೂಡ ಮೆಚ್ಚಿರಂಥ ನಾಯಕ, ದೇಶವನ್ನು ರಕ್ಷಣೆ ಮಾಡೋದ್ರಲ್ಲಿ ಮೊದಲನೇ ಸ್ಥಾನವನ್ನು ಪಡೆದಂಥ ನಾಯಕ, ಎಲ್ಲ ವರ್ಗದವರು ಕೂಡ, ರೈತರಿರ್ಬೋದು, ಹೆಣ್ಮಕ್ಳಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಯುವಕರಿರ್ಬೋದು, ಎಲ್ರಿಗೂ ಕೂಡ ಬೇಕಾದಂಥ ಯೋಜನೆ ಕೊಟ್ಟಂಥ ನಾಯಕ. ಹಾಗಾಗಿ ಅಂಥ ಜನಾನುರಾಗಿ ನಾಯಕನ್ನ ಇಟ್ಕೊಂಡು ನಾವು ಈ ದುಸ್ಥಿತಿ ಬಂದ್ವಿ. ಆದರೆ ಈ ನಾಯಕರನ್ನ ಇಟ್ಕೊಂಡು ನಮ್ಮ ಸಂಘಟನೆ ಗಟ್ಟಿ ಇದ್ದಿದ್ರೆ ನಾವು ಖಂಡಿತ ಹೆಚ್ಚಿಗೆ ನಾವು ಸ್ಥಾನವನ್ನು ಪಡೆಯೋಕ್ಕೆ ಅವಕಾಶ ಆಗ್ತಿತ್ತು. ಇದನ್ನ.